ಭಾರತದಲ್ಲಿ ಕ್ರೈಸ್ತರ ವಿರುದ್ಧ ಹೆಚ್ಚಿದ ಹಿಂಸಾಚಾರ. ವರದಿಯಾದ 673 ಘಟನೆಗಳ ಪೈಕಿ ಕೇವಲ 47ರಲ್ಲಿ ಎಫ್ಐಆರ್ ದಾಖಲು, ಯುಸಿಎಫ್ ವರದಿ. ಗೌತಮ್ ಅದಾನಿ ಆಂಧ್ರಪ್ರದೇಶದ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಪಾವತಿಸಿದ್ದಾರೆ. 2021ರಲ್ಲಿ ಜಗನ್ಮೋಹನ್ ರೆಡ್ಡಿ ಅವರನ್ನು ಅದಾನಿ ಭೇಟಿಯಾಗಿದ್ದರು, ಅಮೆರಿಕ ಸಂಸ್ಥೆ ಆರೋಪ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮೊದಲ ಟೆಸ್ಟಿನ ಮೊದಲ ದಿನ 17 ವಿಕೆಟ್ ಪತನ. ಭಾರತ 150ಕ್ಕೆ ಆಲ್ಔಟ್, ಆಸ್ಟ್ರೇಲಿಯಾ 67ಕ್ಕೆ 7. ಮಹಾರಾಷ್ಟ್ರ ಚುನಾವಣೆ: ಎಂವಿಎಗೆ 160ರಿಂದ 165 ಸ್ಥಾನ, ಸ್ಥಿರ ಸರ್ಕಾರ ರಚನೆ, ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್ ಹೇಳಿಕೆ. ದೆಹಲಿ ಚುನಾವಣೆ: ಉಚಿತ ವಿದ್ಯುತ್, ಶಿಕ್ಷಣ, ವೃದ್ಧಾಪ್ಯ ವೇತನ ಸೇರಿ ಎಎಪಿಯಿಂದ ಏಳು ಉಚಿತ ಭರವಸೆಗಳ ಘೋಷಣೆ.